ಈ ಒಂದು ತಮ್ಮ ಅಹವಾಲನ್ನು ನಮಗೆಲ್ಲ ಹೇಳಿದಿರಿ. ನಿಮ್ಮ ಎಲ್ಲ ನಾಯಕರ ಜೊತೆ ಸಹಿತ ನಾವು ಮಾತಾಡಿದ್ದೀವಿ. ಈಗಾಗಲೇ ಚರ್ಚೆ ಮಾಡಿದಂತೆ ಏನು ನಿನ್ನೆ ನಿನ್ನೆ ಸಂಜೆ ರಾತ್ರಿ ವೇಳೆ ಏನಾಯಿತು ಅದ್ರ ಬಗ್ಗೆ ಸುಮೋಟವಾಗಿ ನಮ್ಮ ಪೊಲೀಸ್ ಕಡೆಯಿಂದ ಒಂದು ವಿಚಾರಣೆಯನ್ನು ಮಾಡ್ಬೇಕಂತೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಆ ವಿಚಾರಣೆಯಲ್ಲಿ ನಿನ್ನೆ ಏನೆಲ್ಲ ಆಯಿತು ಮತ್ತು ಏನೋ ವಿಡಿಯೋಸ್ ಇದ್ದಾವೆ, ಅದನ್ನು ಸಹಿತ ಪರಿಶೀಲನೆ ಮಾಡಿ ಒಂದು ವರದಿ ಕೊಡಂತೇಳಿ ನಾವು ಒಂದು ಅಡಿಷ್ನಲ್ ಎಸ್ ಪಿ ರ್ಯಾಂಕದ ಒಂದು ಅಧಿಕಾರಿ ಕಡೆಯಿಂದ ಒಂದು ತನಿಖೆಯನ್ನು ಮಾಡಿಸಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಇದರ ಜೊತೆಗೆ ಈ ಒಂದು ಹಂತದಲ್ಲಿ ಈ ಒಂದು ವಿಚಾರಣೆ ನಡೆಯುವಾಗ ಯಾವುದೇ ರೀತಿಯ ಹಸ್ತಕ್ಷೇಪ ಆಗಬಾರ್ದು. ಏನು ಅಧಿಕಾರಿಗಳು ತಮ್ಮ ಭಾವನೆಗೆ ಧಕ್ಕೆ ತಂದಿದ್ದಾರೆ ಅಂತೇಳಿ ಏನು ಹೇಳಿದ್ರಿ, ಆ ಅಂಥ ಅಧಿಕಾರಿಗಳ ಕಡೆಯಿಂದ ಆ ಒಂದು ವಿಚಾರಣೆಗೆ ಹಸ್ತಕ್ಷೇಪವಾಗದಂತೆ ಅವರನ್ನು ಈ ಸಂದ ಅವರ ಆ ಒಂದು ವಿಚಾರಣೆಯ ಒಂದು ಅವಧಿಯಲ್ಲಿ ಅವರನ್ನು ಬೇರೆ ಕಡೆ ನಾವು ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜಿಸ್ತಾ ಇದ್ದೀವಿ. ತನಿಖೆ ಪಾರದರ್ಶಕವಾಗಿ ಮಾಡ್ತೀವಿ. ತನಿಖೆಯನ್ನು ತನಿಖೆಯ ವರದಿಯನ್ನು ಆಧರಿಸಿ ಮುಂದಿನ ಕ್ರಮವನ್ನು ನಾವು ಜರುಗಿಸ್ತೀವಿ ಅಂತೇಳಿ ನಾನು ತಮ್ಮ ಮುಂದೆ ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Jai Shriram, Jai Shriram, Bharat Mata key.